ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷ ಚಟುವಟಿಕೆಗೆ ನಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಬಗ್ಗೆನೇ ನಾವೇ ಚೆನ್ನಾಗಿ ತಿಳ್ಕೊಂಡು ನಮಗೆ ಯಾವುದು ಸರಿಹೊಂದುತ್ತೆ ಅನ್ನೋ ಕೆಲ್ಸನ ಕಂಡ್ಹಿಡಿಯೋದು ಹೇಗೆ ಅಂತ ನೋಡೋಣ. ಸರಿ, ಈಗ ಎಲ್ಲರ ತಲೆಯಲ್ಲೂ ಒಂದ್ ದೊಡ್ಡ ಪ್ರಶ್ನೆ ಓಡ್ತಾ ಇಡುತ್ತೆ ಅಲ್ವಾ, ಮುಂದೆ ನಾನು ಏನಾಗ್ಬೇಕು ಅಂತ. ಚಿಂತೆ ಬೇಡ, ಈ ಒಂದು ಚಟುವಟಿಕೆ ಇದೆಯಲ್ಲ, ಇದು ಆ ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ನಿಂಗೆ ಖಂಡಿತ ಸಹಾಯ ಮಾಡುತ್ತೆ. ಏನಿದು, ಉತ್ತರ ನಮ್ಮಲ್ಲೇ ಇದ್ಯಾ ಅಂತ ಆಶ್ಚರ್ಯ ಆಗ್ತಿದ್ಯಾ? ಹೌದು, ನಿಜ್ವಾಗ್ಲೂ. ನಿಮ್ಮ ಮುಂದಿನ ಕೆರಿಯರ್ ಲೈಫ್ನ ದಾರಿಯ ಕೀಲಿಕೈ ಬೇರೆಲ್ಲೂ ಇಲ್ಲ, ಅದು ನಿಮ್ಮ ಒಳಗೇನೇ ಇದೆ. ಸರಿ, ಹಾಗಾದ್ರೆ ಅದನ್ನ ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ ಬನ್ನಿ. ನಿಮಗೆ ನೆನ್ಪಿರಬಹುದು, ನಾವಿದುವರೆಗೂ ನಿಮ್ಮ ಕನಸುಗಳ ಬಗ್ಗೆ, ನಿಮ್ಮಲ್ಲಿರೋ ಟ್ಯಾಲೆಂಟ್ ಬಗ್ಗೆ ಮತ್ತೆ ನಿಮ್ಮ ರೋಲ್ ಮಾಡೆಲ್ಸ್ ಯಾರು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ಇವತ್ತು ಅದೇ ಜರ್ನಿಯಲ್ಲಿ ನಾವು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದೀವಿ. ನೋಡಿ, ಪ್ರಪಂಚದಲ್ಲಿ ಎಲ್ರೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಅದು ಒಳ್ಳೇದೇನೆ. ಕೆಲವರಿಗೆ ಏನಾದ್ರೂ ಕೈಯಲ್ಲಿ ಮಾಡೋದು, ಮೆಷಿನ್ ಜೊತೆ ಕೆಲಸ ಮಾಡೋದು ಅಂದ್ರೆ ಇಷ್ಟ. ಇನ್ನು ಕೆಲವರಿಗೆ ಸೈನ್ಸ್ ಬಗ್ಗೆ ಪ್ರಶ್ನೆ ಕೇಳೋದು, ಉತ್ತರ ಹುಡುಕೋದು ಅಂದ್ರೆ ಇಂಟ್ರೆಸ್ಟ್. ಮತ್ತೆ ಕೆಲವರಿಗೆ ಜನರ ಜೊತೆ ಮಾತಾಡೋದು ಅಂದ್ರೆ ತುಂಬಾ ಇಷ್ಟ. ಸೊ ನಿಮ್ಮ ಸ್ವಭಾವಕ್ಕೆ ಯಾವ್ದು ಮ್ಯಾಚ್ ಆಗುತ್ತೋ ಅಂತ ಕೆಲ್ಸನೇ ನೀವು ಆರಿಸ್ಕೊಂಡ್ರೆ ಅದು ಬರೀ ಕೆಲ್ಸ ಆಗಲ್ಲ, ಪ್ರತಿದಿನಾನೂ ಒಂದು ಖುಷಿ ಕೊಡೋ ಅನುಭವ ಆಗುತ್ತೆ. ಹಾಗಾದ್ರೆ ನಮ್ಮ ಸ್ವಭಾವ ಏನು ಅಂತ ತಿಳ್ಕೊಳ್ಳೋಕೆ ಒಂದು ಟೂಲ್ ಬೇಕಲ್ವಾ? ಒಂದು ದಾರಿ ತೋರ್ಸೋಕೆ ಒಂದು ಕಂಪ್ಯಾಸ್ ಥರ. ಈ ನಮ್ಮ ಸೆಲ್ಫ್ ಡಿಸ್ಕವರಿ ಜರ್ನಿಯಲ್ಲಿ ಆ ಕಂಪ್ಯಾಸ್ ಯಾವುದು ಅಂದ್ರೆ R I A S E C ಅನ್ನೋ ಒಂದು ವಿಧಾನ. ಸೊ ನಾವು ಬಳಸೋ ಈ ವಿಧಾನದ ಹೆಸರು Holland Code. ಇದು ತುಂಬಾ ಸಿಂಪಲ್. ಇದು ನಿಮ್ಮ ಪರ್ಸನಾಲಿಟಿ ಟೈಪ್ ಯಾವುದು ಅಂತ ಕಂಡುಹಿಡಿದು ಆ ಪರ್ಸನಾಲಿಟಿಗೆ ಯಾವ ಥರದ ಕೆಲಸಗಳು ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಅಂತ ನಿಮಗೆ ಒಂದು ಐಡಿಯಾ ಕೊಡುತ್ತೆ. ಇದರಲ್ಲಿ ಒಟ್ಟು ಆರು ಥರದ ಪರ್ಸನಾಲಿಟಿ ಟೈಪ್ಸ್ ಇದೆ. ಅದನ್ನೇ ಚಿಕ್ಕದಾಗಿ ಆರ್ I S C ಅಂತ ಕರೆಯೋದು. ಆರ್ ಅಂದ್ರೆ ರಿಯಲಿಸ್ಟಿಕ್, ಅಂದ್ರೆ ಕೈಯಾರೆ ಕೆಲಸ ಮಾಡೋರು. ಐ ಅಂದ್ರೆ ಇನ್ವೆಸ್ಟಿಗೇಟಿವ್, ಅಂದ್ರೆ ಏನನ್ನಾದ್ರೂ ಕಂಡ್ಹಿಡಿಯೋದು, ರಿಸರ್ಚ್ ಮಾಡೋರು. ಎ ಅಂದ್ರೆ ಆರ್ಟಿಸ್ಟಿಕ್, ಅಂದ್ರೆ ಕಲೆ, ಸಂಗೀತ, ಬರವಣಿಗೆಯಲ್ಲಿರೋದು. ಎಸ್ ಅಂದ್ರೆ ಸೋಷಿಯಲ್, ಅಂದ್ರೆ ಬೇರೆಯವ್ರಿಗೆ ಸಹಾಯ ಮಾಡೋದು, ಕಲ್ಸೋದು. ಇ ಅಂದ್ರೆ ಎಂಟರ್ಪ್ರೈಸಿಂಗ್, ಅಂದ್ರೆ ಲೀಡರ್ಶಿಪ್, ಬಿಸ್ನೆಸ್ ಮಾಡೋರು. ಮತ್ತು ಕೊನೆದಾಗಿ ಸಿ ಅಂದ್ರೆ ಕನ್ವೆನ್ಷನಲ್, ಅಂದ್ರೆ ಎಲ್ಲವನ್ನೂ ನೀಟಾಗಿ ಆರ್ಗನೈಸ್ ಮಾಡೋರು. ಪ್ರತಿಯೊಂದು ಟೈಪಿಗೂ ಅದರದೇ ಆದ ಸ್ಪೆಷಲ್ ಗುಣಗಳಿರುತ್ತೆ. ಸರಿ, ಹಾಗಾದ್ರೆ ಈ ಟೆಸ್ಟನ್ನ ತಗೊಳ್ಳೋದು ಹೇಗೆ? ಬನ್ನಿ, ಅದರ ಸ್ಟೆಪ್ಸ್ ಏನು ಅಂತ ನೋಡೋಣ. ತುಂಬಾನೇ ಸುಲಭ ಇದೆ, ಯೋಚನೆ ಮಾಡಬೇಡಿ. ಈ ಆಕ್ಟಿವಿಟಿಯಲ್ಲಿ ನಿಮಗಿರೋದು ಕೇವಲ ನಲವತ್ತೆರಡು ಸಿಂಪಲ್ ಪ್ರಶ್ನೆಗಳು ಅಷ್ಟೇ, ಜಸ್ಟ್ ಫಾರ್ಟಿ ಟೂ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಪ್ರತಿಯೊಂದು ಪ್ರಶ್ನೆಗೂ ಹೌದು ಅಥವಾ ಇಲ್ಲ ಅಂತ ಆನ್ಸರ್ ಮಾಡ್ಬೇಕು. ಒಂದು ಕಥೆ ನೆನ್ಪಿಟ್ಕೊಳ್ಳಿ, ಇದ್ರಲ್ಲಿ ಸರಿ ಉತ್ತರ ತಪ್ಪುತ್ತರ ಅಂತ ಯಾವುದೂ ಇಲ್ಲ. ಇದು ನಿಮ್ಮ ಬಗ್ಗೆ ನೀವ್ ತಿಳ್ಕೊಳ್ಳೋಕಿರೋ ಒಂದು ಅವಕಾಶ ಅಷ್ಟೇ.
ನೋಡಿ, ಇಲ್ಲೊಂದು ತುಂಬಾನೇ ಮುಖ್ಯವಾದ ರೂಲ್ ಇದೆ. ಆನ್ಸರ್ ಮಾಡುವಾಗ ಪಕ್ಕದಲ್ಲಿ ಫ್ರೆಂಡ್ ಏನು ಬರೀತಿದ್ದಾನೆ ಅಂತ ನೋಡೋದು ಅಥವಾ ಬೇರೆಯವರನ್ನ ಕಾಪಿ ಮಾಡೋದು ಖಂಡಿತ ಮಾಡ್ಬೇಡಿ. ನಿಮಗೆ ನಿಜವಾಗ್ಲೂ ಏನನ್ಸುತ್ತೋ ಅದನ್ನೇ ಪ್ರಾಮಾಣಿಕವಾಗಿ ಬರೀರಿ. ಯಾಕಂದ್ರೆ ನಿಮ್ಮ ಪ್ರಾಮಾಣಿಕ ಉತ್ತರಗಳೇ ಈ ಚಟುವಟಿಕೆಯಿಂದ ನಿಮಗೆ ಸರಿಯಾದ ರಿಸಲ್ಟ್ ಕೊಡೋದು. ಸರಿ, ಈಗ ನೀವು ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ ಮಾಡಿ ಆಯ್ತು ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ಆ ಉತ್ತರಗಳಿಂದ ನಿಮ್ಮ ಕೋಡ್ ಏನು ಅಂತ ಕಂಡುಹಿಡಿಯೋದು ಹೇಗೆ? ಬನ್ನಿ ನೋಡೋಣ. ಇದು ತುಂಬಾನೇ ಸಿಂಪಲ್. ಆರು ಸೆಕ್ಷನ್ ಇದೆಯಲ್ಲ, R I A S E C ಅಂತ. ಪ್ರತಿ ಸೆಕ್ಷನ್ನಲ್ಲೂ ನೀವು ಎಷ್ಟು ಹೌದು ಅಂತ ಟಿಕ್ ಮಾಡಿದೀರಾ ಅಂತ ಲೆಕ್ಕ ಹಾಕಿ. ಆಮೇಲೆ ಯಾವ ಎರಡು ಸೆಕ್ಷನ್ಗಳಲ್ಲಿ ಜಾಸ್ತಿ ಸ್ಕೋರ್ ಬಂದಿದೆಯೋ ಆ ಎರಡು ಅಕ್ಷರಗಳೇ ನಿಮ್ಮ ಪರ್ಸನಲ್ ಹಾಲೆಂಡ್ ಕೋಡ್. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ನಿಮಗೆ ಆರ್ಟಿಸ್ಟಿಕ್ ಅಂದ್ರೆ ಎ ಸೆಕ್ಷನ್ ಮತ್ತೆ ಸೋಷಿಯಲ್ ಅಂದ್ರೆ ಎಸ್ ಸೆಕ್ಷನಲ್ಲಿ ಅತಿ ಹೆಚ್ಚು ಹೌದು ಅಂತ ಉತ್ತರ ಬಂದಿದ್ರೆ ನಿಮ್ಮ ಕೋಡ್ ಎ ಎಸ್ ಅಂತ ಆಗುತ್ತೆ. ಇದೇ ನಿಮ್ಮ ಕೆರಿಯರ್ ಇಂಡಿಕೇಟರ್ ಕೋಡ್. ಹಾಗಾದ್ರೆ ಈ ಕೋಡ್ನಿಂದ ಏನು ಪ್ರಯೋಜನ? ಈ ಕೋಡ್ ನಿಮಗೆ ಯಾವ ತರದ ಕೆರಿಯರ್ ಫೀಲ್ಡ್ಗಳು, ಕೋರ್ಸ್ಗಳು ಮತ್ತೆ ಜಾಬ್ ಆಪ್ಷನ್ಗಳು ಸೂಟ್ ಆಗಬಹುದು ಅನ್ನೋದನ್ನ ತೋರ್ಸುತ್ತೆ. ನಿಮ್ ಹತ್ರ ಇರೋ ವರ್ಕ್ಬುಕ್ನಲ್ಲಿ ಪ್ರತಿಯೊಂದು ಕೋಡಿಗೆ ಸಂಬಂಧಪಟ್ಟ ಕೆರಿಯರ್ಗಳ ಒಂದು ಲಿಸ್ಟ್ ಇದೆ. ಅದನ್ನ ನೀವು ನೋಡಬಹುದು. ಓಕೆ, ಈಗ ನಿಮಗೆ ನಿಮ್ಮ ಕೋಡ್ ಸಿಕ್ಕಿದೆ. Very good. ಆದ್ರೆ ಮುಂದೇನು? ಈ ಇನ್ಫಾರ್ಮೇಷನ್ ಅನ್ನ ಹೇಗೆ ಬಳಸ್ಕೊಳ್ಳೋದು? ಇದರಿಂದ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು? ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ. ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯವನ್ನ ಎಲ್ಲರೂ ನೆನ್ಪಿಟ್ಕೊಳ್ಬೇಕು. ಈ ಕೋಡ್ ಬಂತು ಅಂದ ತಕ್ಷಣ ಓ, ಇದೇ ನನ್ನ ಫೈನಲ್ ಡಿಸಿಷನ್ ಅಂತ ಅಂದ್ಕೋಬೇಡಿ. ಖಂಡಿತ ಅಲ್ಲ. ಇದು ನಿಮ್ಮ ಫ್ಯೂಚರನ್ನ ಡಿಸೈಡ್ ಮಾಡೋ ಜಡ್ಜ್ಮೆಂಟ್ ಅಲ್ಲ. ಇದು ಕೇವಲ ಒಂದು ಗೈಡ್, ಒಂದು ದಿಕ್ಸೂಚಿ ಅಷ್ಟೇ. ನಿಮ್ಗೆ ಯೋಚನೆ ಮಾಡಕ್ ಸಹಾಯ ಮಾಡತ್ತೆ. ಹಾಗಾದ್ರೆ ಈ ಚಟುವಟಿಕೆ ಮಾಡೋದ್ರಿಂದ ನಿಜವಾಗ್ಲೂ ಆಗೋದೇನು? ಒಂದು, ಇದು ನಿಮ್ಗೆ ನಿಮ್ಮ ಬಗ್ಗೆ ಒಂದು ಕ್ಲಾರಿಟಿ ಕೊಡುತ್ತೆ. ಎರಡು, ನಿಮ್ಮ ಮುಂದಿರುವ ಆಪ್ಷನ್ಸ್ಗಳ ಬಗ್ಗೆ ಯೋಚನೆ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಮೂರು, ಯಾವ ದಾರಿಯಲ್ಲಿ ರಿಸರ್ಚ್ ಶುರು ಮಾಡ್ಬೋದು ಅಂತ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಕೊಡುತ್ತೆ. ನೋಡಿ, ಇದರಲ್ಲಿ ಅವಸರ ಮಾಡುವಂಥದ್ದು ಏನೂ ಇಲ್ಲ. ಆರಾಮಾಗಿ ಟೈಮ್ ತಗೊಳ್ಳಿ, ಯೋಚನೆ ಮಾಡಿ. ನಿಮ್ಗೇನಾದ್ರೂ ಡೌಟ್ಸ್ ಬಂದ್ರೆ ಅಥವಾ ಕನ್ಫ್ಯೂಷನ್ ಆದ್ರೆ ನಿಮ್ಮ ಟೀಚರ್ಸ್ ಹತ್ರ ಅಥವಾ ಪೇರೆಂಟ್ಸ್ ಹತ್ರ ಕೇಳಿ ಸಹಾಯ ತಗೊಳ್ಳಿ. ಅದ್ರಲ್ಲಿ ತಪ್ಪೇನಿಲ್ಲ. ಕೊನೆಯದಾಗಿ, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದೇ ನಿಮ್ಮ ಭವಿಷ್ಯದ ಕಡೆಗೆ ನೀವು ಇಡೋ ಮೊದಲನೇ ಮತ್ತು ಅತ್ಯಂತ ಮುಖ್ಯವಾದ ಹೆಜ್ಜೆ. ಈ ಒಂದು ಜರ್ನಿ ನಿಮ್ಮ ಕೆರಿಯರ್ ಚಾಯ್ಸನ್ನ ತುಂಬಾ ಸುಲಭ ಮಾಡುತ್ತೆ, ಅಷ್ಟೇ ಅಲ್ಲ, ಅದನ್ನ ಎಂಜಾಯ್ ಮಾಡೋ ಹಾಗೆ ಮಾಡುತ್ತೆ. ಸೊ ನಿಮ್ಮನ್ನ ನೀವು ತಿಳ್ಕೊಳ್ಳೋ ಈ ಅದ್ಭುತವಾದ ಜರ್ನಿಗೆ ನೀವೆಲ್ಲರೂ ರೆಡಿ ಇದ್ದೀರಾ ಅಂತ ಅನ್ಕೋತೀನಿ. All the best!